ಇದನ್ನ ಚೆಲ್ಬಿಟ್ರೆ ಕಂಪ್ಲೀಟ್ ಕಳೆ ಕಂಟ್ರೋಲ್ ಆಗುತ್ತೆ, ನೈಟ್ರೋಜನ್ ಫಿಕ್ಸ್ ಆಗುತ್ತೆ, ನೀರ್ ಕಮ್ಮಿ ಇದ್ರೂ ಬೆಳೀತದೆ. ಇದರಲ್ಲಿ ಒಂದು ಸ್ಪೆಷಾಲಿಟಿ, ಗಾಳಿಯಿಂದ ನೀರ್ ತಗೊಂತದೆ, ಗಾಳಿಯಿಂದ ಗೊಬ್ಬರ ತಗೊಂತದೆ. ಕಳ್ಳೆಕಾಯಿ ಜಾತಿ ಸೇರಿದ್ದಿದ್ದು ವೇಸ್ಟ್ ಲ್ಯಾಂಡ್ ಬದುಗಳಲ್ಲಿ ಎಲ್ಲಾ ಕಡೆಯೂ ಇದನ್ನ ಚೆಲ್ಬೋದು. ಒಂದು ತಿಂದ್ರೆ ನಾಲ್ಕು ಹುಟ್ಟುತ್ತೆ. ಒಂದ್ ಸಾವಿರ ಹಾಕಿದ್ರೆ ಜೀವನ ಪರ್ಯಂತ ಇರುತ್ತೆ. ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಹತ್ತು ಲಕ್ಷ ದುಡಿಬೋದು ರೈತರು. ಇದೇ ಇದೇ ತರ ಇರುತ್ತೆ ಬೀಜ ಎಲ್ಲಾನು. ರೈತರು ಹಾಕೋವರೆಗೆ ಇದು ಬೆನಿಫಿಟ್. ಕೋಳಿ, ಕುರಿ, ಮೇಕೆ, ಹಸು ಎಲ್ಲದಕ್ಕೂ ಮೇವು ಆಗುತ್ತೆ ಇದು. ಇಪ್ಪತ್ತೆರಡು ಪರ್ಸೆಂಟ್ ಪ್ರೋಟೀನ್ ಐತೆ ಇದರಲ್ಲಿ. ಶಿವಮೊಗ್ಗದಲ್ಲಂತೂ ಎಕರೆಗಟ್ಟಲೆ ಹಾಕಿದ್ದಾರೆ ಕೆಲವರು. ನನ್ನ ಹೆಸರು ಜಿ ಲ್ ಮಂಜುನಾಥ, Maruti fodder seeds corporation proprietor, Hebbal. ಹೆಬ್ಬಾಳಲ್ಲಿ nearly ಒಂದು ತರ್ಟಿನಿಂದ ಮೂವತ್ತರಿಂದ ಮೂವತ್ತೈದು ವರ್ಷಗಳ ಕಾಲದಿಂದ ನಾನು ಈ ಮೇವಿನ ಬೀಜಗಳು ಮಾರಾಟ ಮಾಡ್ತಾ ಇದ್ದೀನಿ ಇಲ್ಲಿ ಹೆಬ್ಬಾಳಲ್ಲಿ. ಸ್ಟೈಲೋಸ್ಯಾಂಥಸ್ ಹಮೋಟಾ, ಇದನ್ನು ಮಿರಾಕಲ್ ಸೀಡ್ ಅಂತ ಹೆಸರಿಟ್ಟಿದ್ದಾರೆ. ಇದು ಅಡಿಕೆ, ತೆಂಗು, ಮಾವು, ದಾಳಿಂಬರಿ, ತೋಟಗಾರಿಕೆ ಎಂಥ ಜಮೀನುಗಳಲ್ಲಾದರೂ ಇದನ್ನು ಚೆಲ್ಲಿದ್ರೆ ಇದು ನೀರಿಲ್ಲದೆ ಬೆಳೀತದೆ. ಜಸ್ಟ್ ಉಳುಮೆ ಮಾಡಿ ಕಳೆ ತೆಗೆದು ಇದನ್ನ ಮೇಲೇನೆ ಚೆಲ್ಲಬೇಕು. ಮಳೆ ಬಂದರೆ ಹಂಗೆ ಉಟ್ಕೊಂತದೆ, ಇಲ್ಲಾಂದ್ರೆ ಡ್ರಿಪ್ಪು ಇದು ಸ್ಪ್ರಿಂಕ್ಲರ್ ಹಾಕಿದ್ರೆ ಅದರಲ್ಲಿ ವಿತೌಟ್ ಮೆನ್ಯೂರ್ ಬೇಕಾಗಿಲ್ಲ, ಗೊಬ್ಬರ, ಅದಕ್ಕೆ ಗೊಬ್ಬರ ರಾಸಾಯನಿಕ ಗೊಬ್ಬರಗಳು ಬೇಕಾಗಿಲ್ಲ. ನೈಟ್ರೋಜನ್ ಫಿಕ್ಸ್ ಮಾಡ್ಕೊಂತದೆ ಇದು. ಮೇನ್ ಕಳೆ ಬರೋದಿಲ್ಲ. ನೆಕ್ಸ್ಟ್ ಕೆಲವರು ಕಾಂಗ್ರೆಸ್ ಗಿಡ, ಗರಕೆ ಭಾರಿ ಕಳೆದಿಂದ ನೋವು ತಿಂತಾ ಇರ್ತಾರೆ. ಅಂಥವ್ರಿಗೆ ಇದನ್ನು ಚೆಲ್ಬಿಟ್ರೆ ಕಂಪ್ಲೀಟ್ ಕಳೆ ಕಳೆ ಕಂಟ್ರೋಲ್ ಆಗುತ್ತೆ, ನೈಟ್ರೋಜನ್ ಫಿಕ್ಸ್ ಆಗುತ್ತೆ. ಮೇಯ್ನ್ ಇವಾಗ ಕೋಳಿ ಕೋಳಿ ಸಾಕೋವ್ರಿಗೆ ಆಹಾರ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಫೀಡ್ಸ್ ಕೊಟ್ಟರೆ ತುಂಬ ಕಷ್ಟ ಇದೆ. ಅದಕ್ಕೆ ಇದನ್ನ ಚೆಲ್ಬಿಟ್ರೆ ಬೆಳಗ್ಗೆ ಹತ್ತು ಗಂಟೆಗೆ ಬಿಟ್ಬಿಟ್ರೆ ಕೋಳಿಗಳು, ನಾಟಿ ಕೋಳಿ ಸಾಯಂಕಾಲ ಐದು ಗಂಟೆಗೆ ಹೋಗ್ತವೆ, ಇದನ್ನೇ ತಿನ್ಕೊಂಡು ಹೋಗುತ್ತೆ. ಇದು ಭಾರಿ ಉಪಯೋಗ ಕೋಳಿ ಕೋಳಿಗಳಿಗೆ. ಸ್ಟೈಲೋಸ್ಯಾಂಥಸ್ ಹಮೋಟಾ ಅಂತ ಇದ್ದಾರೆ ಹೆಸರು. ಇದನ್ನ ಚೆಲ್ಲಿದ ತಕ್ಷಣ ಇದು ಪರ್ಮನೆಂಟ್ ಆಗಿರುತ್ತೆ, ನೀರು ಕಮ್ಮಿ ಇದ್ರೂ ಬೆಳೀತದೆ. ಇದರಲ್ಲಿ ಒಂದು ಸ್ಪೆಷಾಲಿಟಿ, ಗಾಳಿಯಿಂದ ನೀರು ತಗೊಂತದೆ, ಗಾಳಿಯಿಂದ ಗೊಬ್ಬರ ತಗೊಂತದೆ. ಕಳ್ಳೆಕಾಯಿ ಜಾತಿ ಸೇರಿದ್ದಿದು. ಇದನ್ನ ನಾವು ಎಲ್ಲ ಎಂಥ ವೇಸ್ಟ್ ಲ್ಯಾಂಡು, ಕೆರೆ ಅಂಗಳ, ವೇಸ್ಟ್ ಲ್ಯಾಂಡು, ಬದುಗಳಲ್ಲಿ ಎಲ್ಲ ಕಡೆಯೂ ಇದನ್ನ ಚೆಲ್ಬೋದು. ನಾನು ಈ ಮಂಡ್ಯದಲ್ಲಿ ಎಸ್ ಪಿ ಬಲರಾಮೇಗೌಡರು ಕೊಟ್ಟಿದ್ದೀನಿ. ಅವ್ರ ಜಮೀನಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಎಲ್ಲನೂ. ಈ ಥರ ಎಲ್ಲ ಕಡೆ ಎಲ್ಲ ಥ್ರೂಔಟ್ ಸ್ಟೇಟ್ ಆಲ್ರೆಡಿ ಮೂವತ್ತು ಮೂವತ್ತು ಮೂವತ್ತೈದು ವರ್ಷಗಳಿಂದ ನಾನು ಇದು ಕೊಡ್ತಾ ಇದ್ದೀನಿ. ಬಟ್ ಇವಾಗ ಕೋಳಿಗೆ ನಾವು ಹೊಸದಾಗಿ ರೈತರಿಗೆ ಭಾರಿ ಹೊರೆ ಆಗ್ತಾ ಇದೆ. ಇವಾಗ ನೋಡಿ, ಎಲ್ಲ ವೈಟ್ ಕೋಳಿಗಳು ತಿಂದು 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 ಎಲ್ಲ ಕಾಯಿಲೆ ಬರ್ತಾ ಇದೆ, ತುಂಬ ಕಾಯಿಲೆ ಬರ್ತಾ ಇದೆ. ಆರು ದಿವಸಕ್ಕೆ ಹತ್ತು ದಿವಸಕ್ಕೆ ಒಂದೊಂದು ಇಂಜೆಕ್ಷನ್ ಕೊಟ್ಟು ಒಂದು ಐದು ವಾರದಲ್ಲಿ ಬೆಳ್ಕೊಂಡ್ ಬರ್ತಾ ಇದ್ದಾರೆ. ಅಂಥವ್ರಿಗೆ ನಾನು ಹೇಳೋದೇನೆಂದರೆ, ನಾಟಿ ಕೋಳಿ ಇದನ್ನು ಬಿಟ್ಬಿಟ್ರೆ ಅಡಿಕೆ ತೆಂಗು ಜಾಸ್ತಿ ಇದೆ ಈ ಕಡೆ ಎಲ್ಲನೂ. ಹಾಸನ, ಮಂಡ್ಯ, ಮೈಸೂರು, ಕನಕಪುರ, ತುಮಕೂರು, ಚಿತ್ರದುರ್ಗ, ಕೋಲಾರ ಇಂಥ ನೀರು ಕಮ್ಮಿ ನೀರು ಕಮ್ಮಿ ಇರೋ ಪ್ರದೇಶದಲ್ಲಿ ಇದನ್ನು ಚೆಲ್ಬೋದು. ಚೆಲ್ಲಿದ ತಕ್ಷಣ ಇದನ್ನು ಕೋಳಿ ಬಿಟ್ಬಿಟ್ರೆ ಕೋಳಿ ಕೋಳಿ ತಿನ್ಕೊಂಬರ್ತದೆ. ಇನ್ನೊಂದು ಬನ್ನೂರು ಕುರಿ, ಇಂಥ ಬನ್ನೂರು ಕುರಿಗಳು ಸುಮ್ಮನೆ ಜಸ್ಟ್ ಕಾಂಪೌಂಡ್ ಹಾಕಿ ಸೇಫ್ಟಿಗೆ ಅದನ್ನು ಬಿಟ್ಬಿಟ್ರೆ ಇದನ್ನು ಅಲ್ಲೇ ಅಲ್ಲೇ ತಿನ್ಕೊಂಡು ಅಲ್ಲೇ ಅದು ಒಂದು ತಿಂದರೆ ನಾಲ್ಕು ಹುಟ್ಟುತ್ತೆ. ಆ ಥರ ಇದರಲ್ಲಿ ಇದರಲ್ಲಿ ಇದು ಲೈಫ್ ಲಾಂಗ್ ಪೆರಿನಿಯಲ್ ಅಂತಾರೆ. ಪೆರಿನಿಯಲ್ ಅಂದರೆ ಒಂದು ಸಾರ ಆಗಿದ ತಕ್ಷಣ ಇದಕ್ಕೆ ಎಂಡಿಂಗ್ ಇಲ್ಲ.
ಒಂದ್ಸಲ ಹಾಕಿದ್ರೆ
ಒಂದು ಸಾರ ಹಾಕಿದ್ರೆ ಜೀವನ ಪರ್ಯಂತ ಇರುತ್ತೆ. ಸಣ್ಣ ಒಂದು ಎಕರೆ ಜಮೀನು ಇರೋವರೆಗೆ ಎಕ್ಸಾಂಪಲ್ ಹೇಳ್ತೀನಿ, ಒಂದು ಕೋಳಿ ಮೂರುವರೆ ತಿಂಗಳಿಗೆ ದಪ್ಪ ಆಗುತ್ತೆ. ಒಂದು ಕೋಳಿ ಇವಾಗ ಏಳ್ನೂರು ರೂಪಾಯಿ ಮಾರ್ತಾ ಇದ್ದಾರೆ Bengaluru ಲ್ಲಿ ಒಂದು ಕೆ ಜಿ. ಒಂದು ಕೋಳಿಗೆ ಎಷ್ಟಾಗುತ್ತೆ? ಒಂದು ಸಾ ನಾಟಿ ಕೋಳಿ ಒಂದು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ.
ನಾಟಿ ಕೋಳಿನ
ಸಾವಿರ ರೂಪಾಯಿ ಹಾಕ್ಕೊಳ್ಳಿ, ಒಂದು ಕೋಳಿಗೆ ಸಾವಿರ ರೂಪಾಯಿ ಹಾಕ್ಕೊಳ್ಳಿ. ಒಂದು ಎಕರೆಗೆ ಸಾವಿರ ಕೋಳಿ ಇಂಟು ಸಾವಿರ ರೂಪಾಯಿ ಎಷ್ಟಾಯಿತು? ಹತ್ತು ಲಕ್ಷ ರೂಪಾಯಿ ಬಂತು. ಇವಾಗ ಸಾಲ ಮಾಡಿಕೊಂಡು ರೈತರು ಭಾರಿ ನೋವು ತಿಂತಾ ಇದ್ದಾರೆ. ಅಂಥವ್ರಿಗೆಲ್ಲ ಇದು ಒಂದು ಸೂಕ್ತ ಚೀಪ್ ಅಂಡ್ ಬೆಸ್ಟ್. ಅವ್ರಿಗೆ ಎಷ್ಟು ಖರ್ಚಾಗುತ್ತೆ? ಬರೀ ಇಪ್ಪತ್ತೈದರಿಂದ ಐವತ್ತು ಕೆ ಜಿ ಒಳಗಡೆ ಒಂದು ಎಕರೆದಲ್ಲಿ ಚೆಲ್ಕೋಬೋದು. ಒಂದೇ ಬರೀ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಹತ್ತು ಲಕ್ಷ ದುಡಿಬೋದು ರೈತರು. ನೋಡಿ ಸರ್, ಇದು ಸ್ಟೈಲೋ ಮೋಟ ಅಂತ. ಇದು ಆರು ತಿಂಗಳು ಏಳು ತಿಂಗಳವರೆಗೂ ನಾವು ಜಮೀನಲ್ಲೆಲ್ಲ ಉದುರೋಗುತ್ತೆ ಬೀಜ. ಇದೇ ಇದೇ ಥರ ಇರುತ್ತೆ ಬೀಜ ಎಲ್ಲನೂ.
ಹೆಂಗಿದೆ ಸರ್ ಅದು? ನೀವು ಕೊಡೋದು ಹಿಂಗೆ ಇರುತ್ತೆ.
ನಾವು ಕೊಡೋದು ಹಿಂಗೆ ಇರುತ್ತೆ. ಇದನ್ನು ಭೂಮಿಗೆ ಭೂಮಿಗೆ ಎಲ್ಲ ಉದುರೋಗುತ್ತೆ ಆರು ತಿಂಗಳಲ್ಲಿ. ರೈತರು ಹಾಕೋವ್ರಿಗೆ ಇದು ಬೆನಿಫಿಟ್ಟು. ಹಾಕೋರು ಯಾರು ಹಾಕ್ತಾರೋ ಅವ್ರಿಗೆ ನೈಟ್ರೋಜನ್ ಫಿಕ್ಸ್ ಆಗುತ್ತೆ, ಮೇಯ್ನು ಭೂಮಿ ಫಲವತ್ತತೆ ಆಗುತ್ತೆ. ಗೊಬ್ಬರ ಹಾಕೋದು ಬೇಕಾಗಿಲ್ಲ, urea D A P nitrate ಭೂಮಿಗೆ ಹಾಕೋದು ಬೇಕಾಗಿಲ್ಲ. ನೆಕ್ಸ್ಟು ಎರಡನೇದು ಎರಡನೇ ಬೆನಿಫಿಟ್ಟು, ಕೋಳಿ, ಕುರಿ, ಮೇಕೆ, ಹಸು, ಹಂದಿ ಎಲ್ಲದಕ್ಕೂ ಮೇವು ಆಗುತ್ತೆ. ಇದು ಒಳ್ಳೆ ಮೇವು, ನೈಟ್ರೋಜನ್ ಫಿಕ್ಸು.
ಓಕೆ.
ಕುದುರೆ ಮೆಂತೆ ಈಕ್ವಲ್, ಕುದುರೆ ಮೆಂತೆ ಅಂತಾರೆ, ಆಲ್ಫಾ ಆಲ್ಫಾ ಅಂತಾರೆ, ಅದರ ಸಮಾನ ಇದು. ಇಪ್ಪತ್ತೆರಡು ಪರ್ಸೆಂಟ್ ಪ್ರೋಟೀನ್, ಇಪ್ಪತ್ತೆರಡು ಪರ್ಸೆಂಟ್ ಪ್ರೋಟೀನ್ ಐತೆ ಇದರಲ್ಲಿ.
ಇಪ್ಪತ್ತೆರಡು ಪರ್ಸೆಂಟ್ ಇದೆ.
ಇದರ ಇದು ಇದು ಮೇಯ್ನ್ ಗೊಬ್ಬರ ಬೇಕಾಗಿಲ್ಲ, ನೀರು ಕಮ್ಮಿ ಇದ್ರೂ ಬೆಳೀತದೆ. ಹದಿನೈದು ದಿವಸಕ್ಕೆ ಒಂದು ತಿಂಗಳಿಗೆ ಒಂದ್ಸತಿ ನೀರು ಹಾಕೊಂಡ್ರು ನಡೀತದೆ. ಇದನ್ನ ಎಲ್ಲೇ ಎಂಥ ಕಡೆ ಆದರೂ ಬೆಳಿಬೋದು. ಜೋಗ ಪ್ರದೇಶದಲ್ಲಿ ಬೆಳೆಯೋಕ್ಕಾಗಲ್ಲ, ಜಾರಿ ನೀರು ನಿಂತ್ಕೊಂಡ್ರೆ ಆಗಲ್ಲ. ನೀರು ಇಲ್ಲದೆ ಪ್ರದೇಶಕ್ಕೆ ಇದು ಅನುಕೂಲ ಆಗುತ್ತೆ.
K G sir price?
K G ಇದು ಟೂ ಹಂಡ್ರೆಡ್ ರುಪೀಸ್ ಮಾರ್ತಾ ಇದ್ವಿ ನಾವು.
ಹ್ಞೂ.
ಇವ ರೈತರು ಒಂದೆರಡು ಮೂರು ಕ್ವಿಂಟಾಲ್ವರೆಗೂ ಬರುತ್ತೆ ಜಮೀನಲ್ಲಿ. ಅವ್ರು ಕಲೆಕ್ಟ್ ಮಾಡೋಕ್ಕೆ ಎಲ್ಲ ಸೇರಿ ನಾವು ಇದೇನು ಅಷ್ಟು ಲಾಭ ಜಾಸ್ತಿ ಇಟ್ಕೊಂಡು ಮಾರ್ತಾ ಇಲ್ಲ. ಗೌರ್ಮೆಂಟ್ ರೇಟು ಐನೂರೈವತ್ತು ರೂಪಾಯಿ ಐತೆ ನಮ್ಮ ಸೆಂಟ್ರಲ್ ಫಾ ಸೆಂಟ್ರಲ್ ಫಾಡರ್ ಸ್ಟೇಷನ್ ಐನೂರೈವತ್ತು ರೂಪಾಯಿ ಗೌರ್ಮೆಂಟ್ ರೇಟು.
ಗೌರ್ಮೆಂಟ್ ಇದೆ
ನಾವು ಯಾಕಂದರೆ ಇದನ್ನ ಹಂಗೆ ತೊಗೊಂಡು ಬಂದು ಮಾರ್ತಾ ಇದೀವಿ. ಇದು ಎಕರೆಗೆ ಒಂದು ಐವತ್ತು ಕೆ ಜಿವರೆಗೂ ಹಾಕ್ಕೊಂಡ್ರೆ ಸಾಕು.
ಸರ್. ಎಕರೆಗೆ ಎಷ್ಟು ಕೆ ಜಿ ಬೇಕು?
ಒಂದೇ ಸಾರಿ ಒಂದೇ ಸಾರಿ ಹಾಕ್ಕೊಂಡ್ರೆ ಅವ್ರಿಗೆ ಒಂದು ಸಾವಿರ ಕೋಳಿ ಕೋಳಿ ಬಿಟ್ಕೊಂಡ್ರು ಕುರಿ ಬಿಟ್ಕೊಂಡ್ರು ಒಳ್ಳೆ ಆದಾಯ ಬರುತ್ತೆ ರೈತರಿಗೆ.
ಹಸುಗಳಿಗೆ?
ಹಸುಗಳಿಗೂ ಪ್ರೋಟೀನ್, ಹಾಲು ಜಾ ಹಾಲು ಈಲ್ಡಿಂಗ್ ಜಾಸ್ತಿ ಬರುತ್ತೆ. ಇವಾಗ ನೇಪಿಯರ್ ಹಾಕ್ತಾ ಇದ್ದಾರೆ, ಸೀಮೆ ಹುಲ್ಲು. ಸೀಮೆ ಹುಲ್ಲು ಆಲ್ರೆಡಿ ಹೇಳಿದೀವಿ ಮುಂಚೆ ಎರಡು ಮೂರು ವಿಡಿಯೋದಲ್ಲಿ. ತುಂಬ ಜನ ಚೇಂಜ್ ಆಗಿದ್ದಾರೆ ಇವಾಗ ನಮ್ಮ ವಿಡಿಯೋ ನೋಡಿಬಿಟ್ಟು. ಪ್ರತಿ ಹಳ್ಳಿ ಹಳ್ಳಿ ಹಳ್ಳಿಗೂ ಕೊಟ್ಟಿದ್ದೀವಿ, ಪ್ರತಿ ಜಿಲ್ಲೆಗೂ ಹೋಗಿದೆ. ಮಂಗಳೂರು ಮಂಗಳೂರು ಕಡೆ ಸ್ಲೋಪ್ಸ್ ಇರೋ ಜಾಗದಲ್ಲೆಲ್ಲ ಇದನ್ನು ಹಾಕ್ಸಿದ್ದೀವಿ, ಎಲ್ಲ ಕಡೆ ಹಾಕಿದ್ದೀವಿ. ರಾಮನಗರ, ಚನ್ನಪಟ್ಟಣ, ಹಾಸನ, ಮಂಡ್ಯ, ಮೈಸೂರು, ಈ ಕಡೆ ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ. ಶಿವಮೊಗ್ಗದಲ್ಲಂತೂ ಎಕರೆಗಟ್ಟಲೆ ಹಾಕಿದ್ದಾರೆ ಕೆಲವರು. ತುಂಬ ಜನ ಇದು ಒಂದ್ಸಾರಿ ಹಾಕಿದ್ರೆ ಸಾಕು, ಪರ್ಮನೆಂಟ್ ಆಗಿ ಅದೇ ಬೆಳ್ಕೊಂತದೆ. ಅದೇ ಯಾರನ್ನ ಗ್ರೇಜಿಂಗ್ ಬಿಟ್ಬಿಟ್ರೆ ಕುರಿ, ಮೇಕೆ, ಕೋಳಿ ಇಂಥವೆಲ್ಲ ಬಿಟ್ಕೊಂಡ್ರೆ ಆರಾಮಾಗಿ ಅವರಿಗೆ ಬೆನಿಫಿಟ್ ಬರುತ್ತೆ ಎರಡು. ಇದು ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ.
ಹೈಟ್ ಎಷ್ಟು ಬರುತ್ತೆ ಸರ್ ಇದು ಬೆಳೆದ್ರೆ?
ಹೈಟು ಎರಡೂವರೆಯಿಂದ ಮೂರು ಅಡಿ ಬರ್ತದೆ ಅಷ್ಟೇ ಬರುತ್ತೆ, ಜಾಸ್ತಿ ಹೈಟ್ ಬರಲ್ಲ.
ಅಷ್ಟೇ, ಜಾಸ್ತಿ ಹೈಟ್ ಬರಲ್ಲ.
ಇದು ಸೊಪ್ಪು ಥರ, ಸೊಪ್ಪು ಮೆಂತ್ಯ ಸೊಪ್ಪು ಥರ ಸ್ವಲ್ಪ ಇದು ಒಂಥರ ಅಳ್ಕೊಂತದೆ, ಸ್ಟ್ರೆಂಗ್ತ್ ಇರಲ್ಲ, ಸ್ಮೂತ್ ಆಗಿರುತ್ತೆ.
ಎತ್ತರ ಬರುತ್ತಾ? ಹ್ಞೂ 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 ಸರ್ ಈಗ ಹಾಕಿದ್ರೆ ಸರ್ ಇದು ಎಷ್ಟು ದಿನಕ್ಕೆ ಬರುತ್ತೆ?
ಇದು ಹಾಕಿದ ತಕ್ಷಣ ಫಸ್ಟ್ ಮೂರು ತಿಂಗಳಲ್ಲಿ ಹೂ ಬರೋ ಟೈಮಲ್ಲಿ ಅದನ್ನು ಬಿಡ್ಬೋದು. ಕೋಳಿ ಬಿಡ್ಬೋದು, ಕುರಿ ಬಿಡ್ಬೋದು, ಮೇಕೆ ಬಿಡ್ಬೋದು. ಸೊ ಎಲ್ಲ ಅನಿಮಲ್ಸ್ಗೂ ಮೇವಿದು ಪ್ರೋಟೀನ್.
ಅಲ್ಲ, ಹಾಕಿದ ಮೂರು ತಿಂಗಳಿಗೆ ಬರುತ್ತಾ?
ಆ ಮೂರು ತಿಂಗಳಿಗೆ ಫ್ಲವರಿಂಗ್ ಬರುತ್ತೆ, ಫ್ಲವರಿಂಗ್ ಆ ಆವಾಗಿಂದ ಯಾವುದನ್ನ ಅನಿಮಲ್ಸ್ ಬಿಡ್ಬೋದು.
ಮೂರು ತಿಂಗಳು ಬೇಕಾ ಬರುತ್ತೆ?
ಮೂರು ತಿಂಗಳವರೆಗೂ ಬಿಡಬಾರ್ದು.
ಆಮೇಲೆ ಮೂರು ತಿಂಗಳಾದ್ಮೇಲೆ ಸರ್ ಇನ್ನು?
ಮೂರು ತಿಂಗಳಾದ್ಮೇಲೆ ಆಮೇಲೆ ಒಂದು ರೆಂಬೆ ತಿಂದರೆ ಒಂದಕ್ಕೆ ನಾಲ್ಕೈದು ಹುಟ್ಟುತ್ತೆ.
ಹ್ಞೂ ಹ್ಞೂ
ಅದು ಆವಾಗ ಏನು ತೊಂದರೆ ಇರಲ್ಲ.
ಆ ಥರ ಬಿತ್ತನೆ ಬೀಜ ಇದು.
ಆ ಥರ ಆ ಥರ ಬಿತ್ತನೆ ಬೀಜ ಇದು.
ಹ್ಞೂ ಹ್ಞೂ
ಬುಡ ಸಮೇತ ಕಟ್ ಮಾಡಿ ಡ್ರೈ ಮಾಡಿ ಇಟ್ಕೋಬೋದು. ಡ್ರೈ ಫಾಡರ್ಗೂ ಉಪಯೋಗ ಆಗುತ್ತೆ. ಕರೆಕ್ಟ್, ಒಳ್ಳೆ ಕ್ವಶನ್. ಇದನ್ನು ಒಣಗಿಸಿ ಇಟ್ಕೋಬೋದು, ಗ್ರೀನ್ ಫಾಡರ್ಗೂ ಆಗ್ಬೋದು, ಗ್ರೇಜಿಂಗ್ ಬಿಟ್ಟು ಮೇಯಿಸ್ಬೋದು. ಕೆರೆ ಅಂಗಳ, ಈ forest, grazing animals, waste lands, ನಿಮ್ಮಲ್ಲಿ ಎಲ್ಲೆಲ್ಲಿದೋ ಎಲ್ಲನೂ ಕಳೆ ತೊಂದ್ ಕಳೆ ಕಳೆ ಕಳೆನಿಂದ ಯಾರ್ಯಾರು ತೊಂದರೆ ಬೀಳ್ತಾ ಇರ್ತಾರೆ ಅಂಥವ್ರಿಗೆಲ್ಲ ಇದು ಸೂಟೇಬಲ್, ಸೂಕ್ತ. ಅವ್ರ ಮನೆ ಪಾಟಲ್ಲಿ ಸ್ವಲ್ಪ ಬೆಳ್ಕೊಳ್ಳಿ, ಚೆನ್ನಾಗಿ ಬಂದಿದೆ ಅಂದರೆ ಇನ್ನೂ ಜಾಸ್ತಿ ತೊಗೊಂಡೋಗಿ ಹಾಕ್ಕೊಂಡು ಹಾಕೊಳ್ಳಿ.
ಓಕೆ.
ಯಾರೂ ಕಂಪ್ಲೇಂಟ್ ಇಲ್ಲ, ಇವತ್ತುವರೆಗೂ ಕಂಪ್ಲೇಂಟ್ ಇಲ್ಲ. ಫೋನ್ ಮಾಡಿ, ನಮ್ಮದು ಫೋನ್ಪೇ ನಂಬರು ಇಲ್ಲ ಗೂಗಲ್ ಪೇ ನಂಬರ್ ಹೇಳ್ತೀನಿ. ಚಿಕ್ಕ ಚಿಕ್ಕ ಅಂದರೆ ಒಂದು ಕೆ ಜಿ, ಎರಡು ಕೆ ಜಿ, ಹತ್ತು ಕೆ ಜಿ ಅಂದರೆ ಕೊರಿಯರಲ್ಲಿ ಕಳಿಸ್ತೀವಿ. ಹತ್ತು ಕೆ ಜಿ ಮೇಲೆ ಅಂದರೆ we are ಎಲ್ಲು, ನವತಾ ಟ್ರಾನ್ಸ್ಪೋರ್ಟ್ ಇದೆ. ಟ್ರಾನ್ಸ್ಪೋರ್ಟಲ್ಲಿ ಇವತ್ತು ಹಾಕಿದ್ರೆ ಟೂ ಡೇಸಲ್ಲಿ ಇಡೀ ಕರ್ನಾಟಕ ಎಲ್ಲಿ ರೀಚ್ ಆಗುತ್ತೆ. ನಿಮ್ಮ ಚಾನಲ್ ಮೂಲಕ ಅದಕ್ಕೆ ಇನ್ನೂರು ರೂಪಾಯಿ ಹೇಳಿದ್ದೀನಿ. ನಿಮ್ಮ ಚಾನಲಲ್ಲಿ ಡಿಸ್ಕೌಂಟ್ ಅದೇ ಮೇಯ್ನ್ ರೈತರದು. ಇನ್ನೂ ಸ್ಪೆಷಲ್ ಡಿಸ್ಕೌಂಟ್ ಅಂದರೆ ಒಂದು ಐದು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ಬೋದು.
ಸರ್ ರೀಸೆಂಟಾಗಿ ಯಾರ್ಯಾರು ಕೊಟ್ಟಿದ್ದೀರಾ ನೀವು ಈ ಬಿತ್ತನೆ ಬೀಜ?
ನಾವು ಕೊಟ್ಟಿದ್ದೀವಿ ಸರ್ ರೀಸೆಂಟಾಗಿ ಮಂಡ್ಯ ಎಸ್ ಪಿ ಬಲರಾಮೇಗೌಡರು, ಜಮೀನಲ್ಲಿ ನೋಡ್ಬೋದು ಅವ್ರದ್ದು. ನೆಕ್ಸ್ಟು ಶಿವಮೊಗ್ಗ, ಚಿಕ್ಕ ಚಿಕ್ಕ ರೈತರು ಬೇಜಾನ್ ಜನ ಕೊಟ್ಟಿದ್ದೀವಿ ನಾವು. ಎಲ್ಲ ಕಡೆ ಹೋಗ್ತಾ ಇದೆ, ಎಲ್ಲ ಕಡೆ ಹೋಗ್ತಾ ಇದೆ. ಮುಂಚೆ ಗೊತ್ತಿರಲಿಲ್ಲ, ಇವಾಗ ಕೋಳಿ ಕೋಳಿದು ವೇಸ್ಟ್ ಲ್ಯಾಂಡ್ಗಳಿಗೆ ಹಾಕೋದಕ್ಕೆ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಈ ಸಾರಿ ಬೀಜ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಅಷ್ಟು ಡಿಮ್ಯಾಂಡ್ ಬೆಳೆದೋಗಿದೆ ಆಲ್ರೆಡಿ, ತುಂಬ ಡಿಮ್ಯಾಂಡ್ ಬೆಳೆದೋಗಿದೆ. ನಿಮ್ಮ ಚಾನಲ್ ನೋಡಿರೋರೆಲ್ಲರೂ ಪ್ರತಿಯೊಬ್ಬರು ಇದು ಇದನ್ನ ಲಾಸ್ಟ್ ಟೈಮ್ ಫೋನ್ ಮಾಡಿದ್ದಾರೆ. ಕೆಲವು ಸ್ಟಾಕು ಇರಲಿಲ್ಲ, ಸ್ಟಾಕ್ ಇಲ್ಲ ಅಂತ ಹೇಳಿದ್ದೀವಿ. ಈ ಸಾರಿ ಏನೋ ಮಾಡಿ ಅದನ್ನು ರೈತರಿಗೆ ಅರೇಂಜ್ ಮಾಡ್ತೀವಿ.